ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಆರಾಮಿದ್ದರೆ? ನಾವು ಕೂಡ ಆರಾಮಿದ್ದೀವಿ ನೋಡಿರಿ ಫ್ರೆಂಡ್ಸ. ಇವತ್ತು ನೋಡಿರಿ ಫ್ರೆಂಡ್ಸ, ಊರಾಗಿಂದ ವ್ಲಾಗ್ ರೀ. ಎಲ್ಲಿಗೆ ಹೋಗುತ್ತಿದ್ದೆ ಅಂದ್ರೆ ನಾನು ನಮ್ಮ ಮನೆಯವರು ಮತ್ತು ಇಬ್ಬರು ಮಕ್ಕಳು ಸೇರಿಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗುತ್ತೀವಿ ನೋಡಿರಿ. ನಮ್ಮ ಮನೆ ದೇವ್ರು ನೋಡಿರಿ ಸಂಗೊಳಗಿ ಬಸವಣ್ಣ ನೋಡಿರಿ. ಆಳಂದ ತಾಲೂಕದಾಗ ಸಂಗೊಳಗಿ ಅಂತ ಊರದ ನೋಡಿರಿ. ಅಲ್ಲಿ ಬಸವಣ್ಣ ಅಂತ ಹೇಳ್ಬಿಟ್ಟು ದೇವ್ರನ್ನ ರೀ ಭಾಳ ಮೊದ್ಲಿನ ಹಿಡ್ಕೊಂಡು ಪುರಾಣ ಕಾಲದಿಂದ ಇರೋವಂಥ ದೇವ್ರು ನೋಡಿರಿ, ನಮ್ಮ ಮನೆ ದೇವ್ರು ರೀ. ಹೋಗುವಾಗ ಎರಡು ತೆಂಗಿನಕಾಯಿ ತೊಗೊಂಡು ಹೋಗಾರ ಅಂತ ಹೇಳ್ಬಿಟ್ಟು ಸಂಗೊಳಗಿದಾಗೆ ಒಂದು ದುಕಾನ್ ಇತ್ತು ನೋಡಿರಿ. ಅಲ್ಲಿ ಎರಡು ತೆಂಗು ತೊಗೊಂಡೆ ನೋಡಿರಿ. ಯಾವಾಗ ಹೋದ್ರೂ ಎರಡು ತೆಂಗಿನಕಾಯಿ ಹೊಡಿತೇವೆ ನೋಡಿರಿ. ಜೋಡು ತೆಂಗಿನಕಾಯಿ ಹೊಡಿಬೇಕಂತ ಮೊದ್ಲಿನ ಹಿಡ್ಕೊಂಡು ಅಂತಿರ್ತಾರೆ ರೀ. ಇಲ್ಲಿ ನೋಡಿರಿ, ಒಬ್ಬರು ತಾತ ನಮ್ಗೆ ಸುಲ್ದಿ ಕುಡ್ಲೋಗ್ತಾರೆ ನೋಡಿರಿ ತೆಂಗಿನಕಾಯಿ. ತೆಂಗಿನಕಾಯಿ ತೊಗೊಂಡ್ಬಿಟ್ಟು ಒಳಗಡೆ ಹೋದೆ ನೋಡಿರಿ. ಗುಡಿ ನೋಡಿರಿ ಊರು ಹೊರಗೆ ಬರ್ತದೆ ನೋಡಿರಿ. ಊರು ಒಳಗೆ ಗುಡಿ ಇಲ್ರಿ, ಊರಿನ ಹೊರಗಿನ ಬಾಜು ಗುಡಿ ಅದ ನೋಡಿರಿ. ಹೊರಗೆ ಮಾತ್ರ ಭಾಳ ದೊಡ್ಡ ಜಾಗ ಅದ ನೋಡಿರಿ. ಈ ಕಡೆಗೆ ಹೋಗೋಕಂತೇಳಿ ಮಾಡ್ಯಾರಿ, ಆ ಕಡೆಗೆ ರಿಟರ್ನ್ ಬರೋಕಂತ ಹೇಳ್ಬಿಟ್ಟು ಮಾಡ್ಯಾರ ನೋಡ್ರಿ. ಫುಲ್ ದೊಡ್ಡ ಜಾಗ ಅದ ನೋಡ್ರಿ. ಗಿಡ ಅಂತೂ ನೋಡ್ಬೋದು ನೋಡ್ರಿ. ಇತ್ತೀಚಿಗಂತೂ ಗಿಡ ನೋಡೋದೇ ಅಪರೂಪ ಅನ್ಕೋಬೋದು ನೋಡ್ರಿ. ಗಿಡನೂ ಫುಲ್ ಕಮ್ಮಿ ಆಗ್ಯಾವ, ಆದ್ರೆ ಇಲ್ಲಂತೂ ಫುಲ್ ಗಿಡನೇ ಗಿಡ ಅವ ನೋಡ್ರಿ, ನೋಡ್ಬೋದು ನೀವು. ಫೈನಲಿ ನೋಡ್ರಿ ನಮ್ಮ ಮನೆ ದೇವರಿಗೆ ನಾವು ಬಂದಿದ್ದೇವೆ ನೋಡ್ರಿ. ತೇರು ನೋಡ್ರಿ ಅಲ್ಲಿ ನೋಡ್ರಿ, ಕಲ್ಯಾಣ ಮಂಟಪಕ್ಕೂ ರೀಸೆಂಟಾಗೆ ಮಾಡ್ಯಾರ ನೋಡ್ರಿ. ಇದು ನೋಡ್ರಿ ಗುಡಿ ರೀ. ನಿಮ್ಗೆ ಆಮೇಲೆ ನಾನು ಹತ್ತಿರದಿಂದ ತೋರಿಸ್ತೀನಂತ್ರಿ. ಈಗ ನೋಡ್ರಿ ಫಸ್ಟ್ ದೇವ್ರಿಗೆ ಹೋಗಿ ಶರಣ ಅಂತೇಳಿ ಹೋಗ್ಲತ್ತಿದೆ ನೋಡ್ರಿ. ನೋಡ್ಬೋದು ನೀವು ಇವಾಗ ದೇವ್ರ ಗುಡಿ ಬಲ್ಯಾಕ ಬಂದಿದೆ ನೋಡ್ರಿ. ಹೋಗ್ಬಿಟ್ಟು ಅಲ್ಲೆಲ್ಲ ಕಾಲೆಲ್ಲ ತೊಳ್ಕೊಳಕ್ ಅಂತ ಹೇಳ್ಬಿಟ್ಟು ಪ್ಲೇಸ್ ಅದ ನೋಡ್ರಿ. ಆ ಕಡೆ ಹಿಂದೆ ಹಂಗೆ ನಡ್ಕೊತ ಹೋಗ್ಬೇಕ್ರಿ. ಬಿಸಿಲು ಅಂದ್ರೆ ಬಿಸಿಲಿತ್ತು ನೋಡ್ರಿ. ಹೋಗೋಕೆ ಒಂದು ಹತ್ತು ಹತ್ತುವರೆ ಹಂಗಾಗಿತ್ತು ರೀ. ಕಾಲು ಫುಲ್ ಎಲ್ಲ ಚರಗಾರಗುತ್ತೀವಿ ನೋಡ್ರಿ. ಕಾಲು ತೊಳ್ಕೊಂಡು ಬರಾಮ ಅಂತ ಹೇಳ್ಬಿಟ್ಟು ಎಲ್ಲರೂ ಚಪ್ಪಲಿ ಇಲ್ಲೇ ಹೊರಗೆ ಬಿಟ್ಟು ಹೊರಗೆ ಹೋ ಅಲ್ಲಿ ಹೊರಗಿನ ಬಾಜು ಕಾಲು ತೊಳ್ಕೊಳಕ್ ಅಂತೇಳಿ ಮಾಡ್ಯಾರ ನೋಡ್ರಿ. ಹೋಗಿ ಎಲ್ಲರೂ ಕಾಲೆಲ್ಲ ತೊಳ್ಕೊಂಡ್ಬಿಟ್ಟು ಬಂದೆ ನೋಡ್ರಿ. ನನ್ನ ಮಕ್ಳಿಗೆ ಇಬ್ಬರಿಗಂತೂ ನೀರಂದ್ರೆ ಸಾಕು ನೋಡ್ರಿ. ಬ್ಯಾಡ ಬೇಡ ಅಂದ್ರೂ ಎಲ್ಲ ಪ್ಯಾಂಟೆಲ್ಲ ತೊಯ್ಸ್ಕೊಂಡ್ಬಿಟ್ಟು ನನ್ನ ಮಗ ರೀ ಹಾಗೆ ನಡಿ ನಡಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟೆ ನೋಡ್ರಿ ಒಳಗಡೆಗೆ. ಕಾಲು ಸುಡ್ಲುಗ್ತಾ ಎತ್ಕೋ ಅಂತ ಆಕಿ ಅಲ್ಲೋಗ್ತಿಳ್ ಅವ್ರ ಪಪ್ಪ ಅವ್ರ ಪಪ್ಪ ಇಲ್ಲ ನಡಿ ಹಾಗೆ ದೇವ್ರ ಬಳಿ ನಡಿಬೇಕು ನೀ ಅಂತೇಳಿ ಹಂಗೆ ಹಿಂಗೆ ಒಂದು ಸ್ವಲ್ಪ ಪುಸ್ಲಾಯಿಸಿ ಕರ್ಕೊಂಡು ಹೋಗ್ಬಿಟ್ರಿ. ಆಕಿಗೂ ಒಂಥರ ಏನು ಅನ್ನಿಸ್ತು ನಡಿಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಇಲ್ಲಿ ನೋಡ್ರಿ ದೇವರಿಗೆ ಅಭಿಷೇಕ ಮಾಡ್ತಿರ್ತಾರೆ. ಮುಂಜಾನೆ ಸಂಜೆಗೆ ಎರಡು ಟೈಮ್ ಅಭಿಷೇಕ ಮಾಡ್ತಾರೆ. ಅಲ್ಲಿ ನೋಡ್ರಿ ಆಕಳು ಬಾಯ್ದಂದು ಅಭಿಷೇಕ ಮಾಡಿ ನೀರು ಬರ್ತಿರ್ತಾವೆ ಹೊರಗಡೆ ನೋಡ್ರಿ. ಇಲ್ಲಿಂದ ಒಳಗಡೆ ಹೋಗ್ಬೋದು ನೋಡ್ರಿ. ನಾವು ನಾರ್ಮಲ್ ಟೈಮ್ಗೆ ಹೋಗಿದ್ದೀವಿ ಅಂಥೇಳಿ ಜನ ಏನೂ ಇರಲಿಲ್ಲ ರೀ. ಸೋಮವಾರ ಅಮಾವಾಸ್ಯೆಗದೆಲ್ಲ ಜಾಸ್ತಿ ಜನ ಇರ್ತಿರ್ತಾರೆ ನೋಡ್ರಿ.
ನಾನು ಕೂಡ ಅಲ್ಲೇ ಹೊರಗೆ ಸಣ್ಣ ಮಾಡಿ ಗಂಟೆ ಎಲ್ಲ ಒಡೆದ್ಬಿಟ್ಟು ಒಳಗಡೆ ಹೋದೆ ನೋಡಿರಿ. ಬಾಕುಲ್ ನೋಡ್ಬೋದು ನೀವು ಫ್ರೆಂಡ್ಸ, ಚಿಕ್ಕ ಚಿಕ್ಕ ಬಾಕುಲ ನೋಡ್ರಿ, ದೊಡ್ಡ ಬಾಕ್ಲು ಏನಿಲ್ಲ ರೀ. ಈ ಗುಡಿ ಸ್ಪೆಷಾಲಿಟಿನೇ ಅದೇ ಅಂತ ಹೇಳ್ಬೋದು ನೋಡ್ರಿ. ಚಿಕ್ಕ ಚಿಕ್ಕ ಬಾಕುಲ್ ನೋಡ್ರಿ, ಗುಡಿಯಾಗ ಯಾವತ್ತೂ ಬಗ್ಗಿ ಹೋಗ್ಬೇಕಂತ ಹೇಳಿ ಅಂತಾರಲ್ರಿ, ಅದ್ರ ಸಲುವಾಗಿ ಸಣ್ಣ ಸಣ್ಣ ಬಾಕುಲ್ ಮಾಡಿಬಿಟ್ಟಾರ ನೋಡ್ರಿ. ನಮ್ಮದು ಸಂಗೊಳ್ಗಿ ಬಸವಣ್ಣ ನೋಡ್ರಿ, ನಮ್ಮ ಮನೆ ದೇವ್ರು ನೋಡ್ರಿ, ಎಲ್ಲರೂ ಆಶೀರ್ವಾದ ತಗೋರಿ. ನಾವು ನೋಡ್ರಿ ಮನ್ಯಾಂದ ಹೋಗೋ ಟೈಮಿಗೆ ಫ್ರೆಂಡ್ಸ ಅನ್ನ ಮತ್ತು ಶಾವ್ಗೆ ಮಾಡ್ಕೊಂಡು ಹೋಗಿದ್ದು ನೋಡ್ರಿ. ಮತ್ತು ಎಣ್ಣೆ, ಊದಿನ ಕಡ್ಡಿ ಎಲ್ಲ ಮನೆಯಿಂದನೇ ತೊಗೊಂಡು ಹೋಗ್ಬಿಟ್ಟಿದ್ದು ನೋಡ್ರಿ. ಹೂವು ಅದು ರೀ, ತೆಂಗಿನಕಾಯಿ ಮಾತ್ರ ಅಲ್ಲೇ ತೊಗೊಂಡ್ಬಿಟ್ಟೆ ನೋಡ್ರಿ. ನಾವು ಮನೆಯಿಂದ ನೈವೇದ್ಯ ಮಾಡ್ಕೊಂಡು ಹೋಗಿದ್ದೀವಲ್ರಿ. ಕೆಲವೊಬ್ಬರು ಹೋಳ್ಗೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ನಾ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗೋದು ನಮ್ದು ಫಸ್ಟಿಗೆ ಫಿಕ್ಸ್ ಇರಲಿಲ್ಲ ರೀ, ಸಡನ್ನಾಗಿ ಹೋಗೋಣ ಅಂತೇಳಿ ಅಂದ್ಕೊಂಡೇವ್ರಿ. ಅದಕ್ಕಂಥೇಳಿ ಅನ್ನ ಮತ್ತು ಶಾವ್ಗೆ ಮಾಡ್ಕೊಂಡು ಹೋಗಾರಿ ಅಂಥೇಳಿ ನಮ್ಮ ಕಡೆಗೆ ನಾವು ದೇವರಿಗೆ ಅನ್ನ ಮತ್ತು ಶಾವ್ಗಿನೂ ಕೊಡ್ತಿರ್ತೇವೆ ನೋಡ್ರಿ ನೈವೇದ್ಯಕ್ಕೆ. ಕೆ ಯಾವ್ಯಾವ ಕಡೆ ಕೊಡ್ತಾರಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಅನ್ನ ಶಾವ್ಗೆ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗಿ ನೈವೇದ್ಯ ಎಲ್ಲ ಕೊಟ್ಟು ಕೊಡ್ಲೋಗ್ತಾರೆ ನೋಡ್ರಿ. ಇವ್ರು ಪೂಜಾರಿ ರೀ, ಒಳಗೆಲ್ಲ ಬಿಡಂಗಿಲ್ಲ ರೀ, ಹೊರಗಡೆನೇ ನಿಂತು ಪೂಜೆ ಮಾಡ್ಬೇಕು ನೋಡ್ರಿ. ಪೂಜೆ ಎಲ್ಲ ನಾವು ಹೊರಗಡೆ ಕೂತ್ಕೊಂಡು ನೋಡ್ಬೇಕಷ್ಟೇ ರೀ. ನೋಡ್ರಿ ಪೂಜಾರಿಗಳು ಹಿಂಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ಇದು ಮಾಡಿದ್ರು ನೋಡ್ರಿ. ಮತ್ತು ಕೆ ಇನ್ನೊಬ್ರದ್ದು ಏನೋ ಪೂಜೆ ಇತ್ತಂತ ಹೇಳ್ಬಿಟ್ಟು ಹಿಂಗೆ ದೇವ್ರದ್ದು ಇಟ್ಟಿ ಅಂತ ಹೊಲಿತಾರೆ ನಮ್ಮ ಕಡೆ ಹಿಂಗೆ ರೀ. ತಂತಿ ಅಂತ ಏನೋ ಕಂತಿ ಅಂತ ಅಂತಾರೆ ನೋಡ್ರಿ ಫ್ರೆಂಡ್ಸ. ನಾವು ಕೂಡ ನೋಡ್ರಿ ನಮ್ಮದು ಮಗಂದು ಜಡಿ ಇಲ್ಲೇ ತೆಗ್ದಿದ್ದೀವಿ ನೋಡ್ರಿ. ನಮ್ಮ ಮನ್ಯಾಗ ಹೆಂಗೆ ಅಂತ ಅಂದ್ರಿ, ಚೊಚ್ಚಿಲ್ ಮಗಂದು ಮನೆ ದೇವರಿಗೆ ಜಡಿ ತೆಗಿಬೇಕಂಥೇಳಿ ಇರ್ತದೆ ನೋಡ್ರಿ, ಹೆಣ್ಣಾಗಲಿ ಗಂಡಾಗಲಿ. ನಾವು ನನ್ನ ಮಗಂದು ದೊಡ್ಡ ಮಗಂದ್ರಿ ಇಲ್ಲೇ ಜಡಿ ತೆಗ್ದಿದ್ದೇವೆ ನೋಡ್ರಿ. ಅವಾಗ ನಾವು ಹಿಂಗೆ ನಾವು ಕೂಡ ಕಂತಿ ಎಲ್ಲ ಹೊಲ್ಸಿ ಎಲ್ಲ ಫುಲ್ ಜೋರಾಗಿ ಮಾಡಿದ್ದೇವೆ ನೋಡ್ರಿ. ಆ ಟೈಮ್ನ್ಯಾಗ ಫುಲ್ ಗುಡಿ ನೋಡ್ಬೋದು ನೀವು. ಕರಿ ಕಲ್ಲಿನ್ಯಾಗ ಕಟ್ಟಿದ ಗುಡಿ ನೋಡ್ರಿ, ಎಲ್ಲಿ ಯಾವ ಕಡೆನೂ ಪೇಂಟು ಏನೂ ಮಾಡಿಲ್ರಿ, ಬರೀ ಕರಿ ಕಲ್ಲಿನಾಗೆ ಕಟ್ಟಿರೋಂಥ ಗುಡಿ ಅದ ನೋಡ್ರಿ. ಎಲ್ಲ ಕಡೆಗೂ ಕ್ಯಾಮ್ರಾ ಅದೆಲ್ಲ ಹಚ್ಬಿಟ್ಟಾರ ನೋಡ್ರಿ. ಅಲ್ಲೇ ಮತ್ತು ಎಲ್ಲರೂ ಸೆಂಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟೆ ನೋಡ್ರಿ. ಎಲ್ಲರೂ ಒಂದು ಸ್ವಲ್ಪ ಒಂದೆರಡು ಎರಡು ಫೋಟೋಸ್ ಎಲ್ಲ ತಗೊಳಮ ಅಂಥೇಳಿ ತಕ್ಕೊಂಡ್ಬಿಟ್ಟು ಸೆಂಡ್ ಮಾಡಿ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಆರತಿ ಮಾಡಿದೆ ನೋಡ್ರಿ, ಇಬ್ಬರು ಸೇರಿಬಿಟ್ಟು. ಮತ್ತೊಂದು ಏನಂತಂದ್ರೆ ರೀ, ನಮ್ಮದು ಮದುವೆ ಡೇಟ್ ಅದಲ್ರಿ, ಮದುವೆ ಡೇಟು ಮೇ ಮೇ ಹದಿನೆಂಟು ನೋಡ್ರಿ. ಆವಾಗ ನೋಡ್ರಿ ಫ್ರೆಂಡ್ಸ, ನಾವು ನಮ್ಮ ಮನೆದವರಿಗೆ ಅಭಿಷೇಕ ಬರ್ಸ್ಬಿಟ್ಟಿದ್ದೇವೆ ನೋಡ್ರಿ. ಒನ್ ಟೈಮ್ ನಾವು ಬರ್ಸ್ಬಿಟ್ರೆ ಲೈಫ್ ಲಾಂಗ್ ನೋಡ್ರಿ, ಆ ದಿನ ನಮ್ಮ ಹೆಸ್ರು ಮ್ಯಾಗ ರೀ ಅಭಿಷೇಕ ಮಾಡ್ತಿರ್ತಾರೆ. ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮಗೇನು ಬರೋಕ್ಕಾಗಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ನಾವು ಮದುವೆ ಡೇಟಿಗಾದರೂ ನಮ್ಮ ಮನೆ ದೇವ್ರಿಗೆ ನಾವು ಅಭಿಷೇಕ ಆದರೂ ವರ್ಷಿಗೆ ಒಂದು ಸತಿನಾದರೂ ಮಾಡಮ್ ಅಂತ ಹೇಳಿಬಿಟ್ಟು ಅಭಿಷೇಕನ ಬರ್ಸ್ಬಿಟ್ಟಿದೆ ನೋಡ್ರಿ. ವರ್ಷ ವರ್ಷ ನೋಡ್ರಿ ನಮ್ಮ ಹೆಸ್ರ ಮ್ಯಾಗ ರೀ ಬಸವಣ್ಣಾಗ್ರಿ ಮುಂಜಾನತ ಪೂಜೆ ಮಾಡ್ತಾರೆ ನೋಡ್ರಿ. ಒಂದು ದಿವಸ ರೀ, ವರ್ಷಿಗೆ ಒಂದು ಸರ್ತಿ ನೋಡ್ರಿ ಬರ್ಸ್ಬಿಟ್ರೆ ಅಷ್ಟೇ ನೋಡ್ರಿ. ಅಲ್ಲೇ ನಾವೆಲ್ಲ ಆರತಿ ಗಿರ್ತಿ ಎಲ್ಲ ಮಾಡಿಬಿಟ್ಟೆ ನೋಡ್ರಿ. ಮಾಡಿಬಿಟ್ಟು ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಮ್ಮ ಅಂಥೇಳಿ ಕೂತ್ಕೊಂಡ್ಬಿಟ್ಟಿದೆ ನೋಡ್ರಿ. ಅವರಿಬ್ಬರು ನೋಡ್ರಿ ಊರ ಕಡೆ ಬಂದ್ರೆ ಹಿಂಗೆ ನೋಡ್ರಿ ಚಿಪ್ಸ್ ತಿನ್ನಬೇಕು ಅದು ತಿನ್ಬೇಕು ಅಂತ ಹೇಳಿಬಿಟ್ಟು ತೋರ್ಸೋಗುತ್ತಾಳೆ ನೋಡ್ರಿ ಆಕಿ. ಅಲ್ಲೇ ಒಂದು ಸ್ವಲ್ಪ ಕೂತಿ ಚಿಪ್ಸ್ ಎಲ್ಲ ತಿಂದ್ರು ನೋಡ್ರಿ. ಆಮೇಲೆ ನೋಡ್ರಿ ಇಲ್ಲಿ ತೇರು ಅಂತಾರಲ್ರಿ, ತೇರಿಗೆ ಶನ್ ಮಾಡಮ್ ಅಂತೇಳಿ ಹೋಗುತ್ತೀವಿ ನೋಡ್ರಿ. ತೇರಂತೂ ನೋಡ್ಬೋದ್ರಿ, ಭಾಳ ಅಂದ್ರೆ ಭಾಳ ದೊಡ್ಡ ತೇರು ಅದ ರೀ. ಚಾಕ ನೋಡ್ರಿ, ಕಲ್ಲಿನ ಚಾಕ ರೀ, ನಾಲ್ಕು ಚಾಕ ಫುಲ್ ದೊಡ್ಡ ದೊಡ್ಡವ ನೋಡ್ರಿ. ನಾವು ನಿಂತ್ರೆ ನಮ್ಮ ತಲೆ ಮ್ಯಾಗ ಬರ್ತಾವೆ ನೋಡ್ರಿ ಚಾಕ ರೀ. ಹೋಗ್ಬಿಟ್ಟು ತೇರಿಗೂ ಶನ್ ಮಾಡಿದೆ ನೋಡ್ರಿ. ಶನ್ ಮಾಡಿ ನೋಡ್ಬೋದು ನೀವು ಎಷ್ಟು ದೊಡ್ಡದ ತೇರು ಅಂತ ಹೇಳ್ಬಿಟ್ಟು. ಮತ್ತು ಈ ಕಡೆಗೆ ನೋಡ್ರಿ ಕಲ್ಯಾಣ ಮಂಟಪ ನೋಡ್ರಿ, ರೀಸೆಂಟಾಗಿ ಒಂದು ಮೂರು ನಾಲ್ಕು ವರ್ಷ ಆಯ್ತು ನೋಡ್ರಿ ಮಾಡಿರೋದ್ರಿ. ದೊಡ್ಡ ಕಲ್ಯಾಣ ಮಂಟಪ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಎಲ್ಲ ಫೆಸಿಲಿಟಿನೂ ಅದ ನೋಡ್ರಿ, ಮಸ್ತಾಗಿ ಮಾಡ್ಯಾರ ನೋಡ್ರಿ. ಜಾಗ ಮಾತ್ರ ಭಾಳ ದೊಡ್ಡದ ರೀ, ಏನು ಬೇಕಾದರೂ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ, ಅಷ್ಟಿಂಗ್ ದೊಡ್ಡ ಜಾಗ ಅದ ನೋಡ್ರಿ. ಇಲ್ಲಿಂದ ನೋಡ್ರಿ ಈ ಥರ ಗುಡಿ ಕಾಣಿಸ್ತದ್ರಿ, ನೋಡ್ಬೋದು ನೀವು. ಕರಿ ಕಲ್ಲಿನ ಗುಡಿ ಎಷ್ಟು ಚಂದ ಕಾಣೋಗುತ್ತದ ಅಂತ ಹೇಳ್ಬಿಟ್ಟು. ಕಲ್ಲಿನಾಗೆ ಎಲ್ಲ ಕೆತ್ಬಿಟ್ಟು ಎಲ್ಲ ಡಿಸೈನ್ ಎಲ್ಲ ಮಾಡಿದಾರೆ ನೋಡ್ರಿ. ಮ್ಯಾಲ ಗುಡಿಗೆ ಮಾತ್ರ ಅಷ್ಟೇ ಬಣ್ಣ ಮಾಡ್ಯಾರ್ರಿ, ಕೆಳಗಿನ ಜಾಗನಾಗ ಎಲ್ಲೂ ಕೂಡ ಬಣ್ಣ ಇಲ್ಲ ನೋಡ್ರಿ. ಎಲ್ಲ ಕಲ್ಲಿನಾಗ ಕೆತ್ತಿ ಕರಿ ಕಲ್ಲಿಂದೇ ಇಟ್ಬಿಟ್ಟಾರ ನೋಡ್ರಿ. ಇಲ್ಲೆಲ್ಲ ಮುಂದೆ ಹಿಂಗೆ ಮ್ಯಾಲ ಪತ್ರ ಎಲ್ಲ ಹೊಡೆದು ಇದು ಮಾಡ್ಯಾರ್ರಿ. ಆ ಕಡೆಗೆ ನೋಡ್ರಿ ಏನಾದರೂ ಫಂಕ್ಷನ್ ಇದ್ರೆ ಇರೋಕೆ ಅಂತ ಹೇಳ್ಬಿಟ್ಟು ಮಾಡಿರೋದು ನೋಡ್ರಿ. ಆ ಕಡೆಗೆ ಯೆಲ್ಲೋ ಕಲರು ಇತ್ತಲ್ರಿ ಅಲ್ರಿ, ಈ ಕಡೆ ವೈಟ್ ಇರೋದು ಕಲ್ಯಾಣ ಮಂಟಪ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಹೊರಗಡೆಯಿಂದ ನೋಡ್ರಿ ಬಸವಣ್ಣ ಯಾವ ಥರ ಕಾಣಿಸ್ತಾನಂತ ನಿಮ್ಗೆ ತೋರಿಸ್ತೀನಂತ ನೋಡ್ರಿ. ಈ ಕೆಲವೊಂದು ಟೈಮ್ಗೆ ಬಾಗಿಲೆಲ್ಲ ತೆರೆದಿರಂಗಿಲ್ಲ ರೀ, ಆವಾಗ ಏನು ಮಾಡ್ಬೇಕಂತಂದ್ರೆ ರೀ ಹೊರಗಿಂದನೇ ಶನ್ ಮಾಡ್ಬೇಕಾಗ್ತದೆ ನೋಡ್ರಿ. ಇಲ್ಲಿಂದಾನೇ ಶನ್ ಮಾಡ್ಬೋದು ನೋಡ್ರಿ. ಇಲ್ಲಿಂದ ಶನ್ ಎಷ್ಟೊಂದು ಸತಿ ಹಾಗೆ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ, ಹೊರಗಿಂದಾನೇ ಶನ್ ಮಾಡಿಬಿಟ್ಟು ಹೋಗಂಗೆ ಆಗ್ಬಿಟ್ಟದ್ರಿ. ಇವತ್ತು ಹೆಂಗೋ ಹತ್ತು ಹತ್ತುವರೆಗೆಲ್ಲ ಬಂದಿದ್ದೇವಲ್ರಿ, ಇನ್ನು ಪೂಜಾರಿಗಳು ಇದ್ರು ನೋಡ್ರಿ, ಅದಕ್ಕಂತ ಶನ್ ಮಾಡಿದೆ ನೋಡ್ರಿ. ಇಲ್ಲಿ ನೋಡ್ರಿ ಇದು ಬಾಯಿ ಅದ ನೋಡ್ರಿ. ಮಕ್ಳಿಗೆ ಏನಾದರೂ ಜಡಿ ತೆಗೆದ್ರ ಏನಾದರೂ ಮಾಡ್ತಿರ್ತಾರಲ್ರಿ, ಅವಾಗೆಲ್ಲ ನೀರೆಲ್ಲ ಇರ್ತಾವ್ರಿ. ಒಂದೊಂದು ಟೈಮಿಗೆ ಒಂದೊಂದು ಟೈಮಿಗೆ ಇರಂಗಿಲ್ಲ ರೀ. ಆ ನೀರಿನಾಗೆ ನೋಡ್ರಿ ಜಡಿ ಎಲ್ಲ ಹಾಕಿಬಿಟ್ಟು ಹೋಗ್ತಿರ್ತಾರೆ ರೀ. ನಾವು ಕೂಡ ಹಾಗೆ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆಗೆ ನೋಡ್ರಿ ಫಂಕ್ಷನ್ ಇದ್ರೆ ಅಡುಗೆ ಮಾಡ್ಕೋಕಂತ ಹೇಳಿಬಿಟ್ಟು ಹಿಂಗೆ ಥರ ಮಾಡಿಬಿಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ ಹಿಂದೆ ಫಸ್ಟ್ ಬಸವಣ್ಣಂದು ಮೊದ್ಲಿನ ಗುಡಿ ನೋಡ್ರಿ ಇದು. ಅದು ಇವಾಗ ನಾ ತೋರಿಸಿರೋದು ನಿಮ್ಗೆ ಆಮೇಲೆ ಕಟ್ಟಿರೋದು ರೀ. ಫಸ್ಟ್ ಬಸವಣ್ಣನ ಗುಡಿ ಇದೇ ನೋಡ್ರಿ ಮೇನ, ಆಮೇಲೆ ಮುಂದಲ್ಲಿ ಕಟ್ಟ್ಯಾರ ನೋಡ್ರಿ ಫ್ರೆಂಡ್ಸ. ನಾವು ಕೂಡ ಎಲ್ಲ ಕಡೆ ಶನ್ ಮಾಡಿಬಿಟ್ಟು ಹಿಂಗೆ ಒಂದೆರಡು ರೌಂಡ್ನ ಹೊಡ್ಕೊಂಬರಮ್ ಅಂಥೇಳಿ ಎರಡು ಸುತ್ತನ ಸುತ್ತಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡಿದ್ದೆ ನೋಡ್ರಿ. ಅವರಿಬ್ಬರು ಅಲ್ಲಿ ಚಿಪ್ಸ್ ತಿನ್ಕೊಂತ ಕೂತ್ಬಿಟ್ಟಾರಿ. ಅವ್ರಿಗೆ ನೀರು ಬೇಕಾಗಿವ್ರಿ. ನನ್ನ ಮಗನಿಗಂತೂ ಒಂದು ಸ್ವಲ್ಪ ಖಾರ ಅಂತಂದ್ರೆ ಅವ ಏನು ಕೇಳಂಗಿಲ್ಲ ನೋಡ್ರಿ, ನೀರು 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 ಅಂತಿರ್ತಾನೆ ರೀ. ಅದ್ರಲ್ಲಿ ಬೇರೆ ಬಿಸಿಲು ಅಂದ್ರೆ ಬಿಸಿಲಿತ್ತಲ್ರಿ.
ಹತ್ತು ಹನ್ನೊಂದು ಗಂಟೆ ಆಗಿತ್ತಂದ್ರೂ ಬಿಸಿಲಂದ್ರೆ ಬಿಸಿಲು ರೀ, ನೀರ್ಕಿ ನೀರ್ಕಿ ಆಗಿಬಿಟ್ಟಿರೋ ಅವರಿಬ್ಬರಿಗೆ. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಹೋಗ್ಬಿಟ್ಟು ನೀರು ತೊಗೊಂಡು ಬರ್ತೀನಂತ ಇರು ಅಂತ ಹೇಳಿದ್ರು. ನಾವು ಮೂರು ಜನನೂ ಅಲ್ಲೇ ಗುಡಿ ಬಳಕೆ ಕೂತ್ಬಿಟ್ಟಿದ್ದೆ ನೋಡಿರಿ. ಅವ್ರು ಹೋಗಿ ನೀರು ತೊಗೊಂಡು ಬರ್ಲೋಗ್ತೀರಿ. ಅವ್ರು ನನ್ನ ಮಗ ಹಾಯ್ ಮಾಡ್ಲೋಗ್ತಾನೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಆಕಿನೂ ಅಲ್ಲಿ ಕೂತ್ಬಿಟ್ಟಾಳೆ ಇಬ್ಬರು ಚೇರ್ ಮ್ಯಾಗ ರೀ. ನಾ ಇಲ್ಲೇ ಕೆಳಗೆ ಕೂತ್ಬಿಟ್ಟಿನಿ ನೋಡಿರಿ. ಅವ್ರು ಹೋಗ್ಬಿಟ್ಟು ನೀರೆಲ್ಲ ತೊಗೊಂಡು ಬಂದ್ರು ರೀ. ತಂದುಬಿಟ್ಟು ಅವರಿಬ್ಬರಿಗೆ ನೀರ ಕೊಟ್ಟರು ನೋಡಿರಿ. ನೀರಂತೂ ಬರೀ ನೀರೇ ಕುಡಿಯೋದಾಗ್ಬಿಟ್ಟಿತ್ತು ನೋಡಿರಿ ಫ್ರೆಂಡ್ಸ್. ಎಲ್ಲಿಗಾದ್ರೂ ಹೋದ್ರೆ ಎಲ್ಲ ಇಲ್ಲಿ ಚಂದ ದರ್ಶನ ಕೂಡ ಆಯ್ತು ನೋಡಿರಿ. ಇವಾಗ ಮನೆಗೆ ಹೋಗಂಥೇಳಿ ನಡೆದಿದೆ ನೋಡಿರಿ ಫ್ರೆಂಡ್ಸ. ನಮ್ಮ ಬಸವಣ್ಣನ ಗುಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಹ್ಯಾಂಗಿಲ್ಲ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದರೆ ನಮ್ಮ ಬಸವಣ್ಣನ ಗುಡಿ ನಿಮ್ಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗೋರಿ. ಜೈ ಶ್ರೀರಾಮ್.